ಹಾಯ್ ಫ್ರೆಂಡ್ಸ್, Ganavi kitchen ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ರೆಸಿಪಿ ಬ್ರೆಡ್ ಆಮ್ಲೆಟ್ ಹೇಗೆ ಮಾಡೋದು ನೋಡೋಣ ಬನ್ನಿ. ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಹಾಕೋ ವಿಡಿಯೋ ನೀವೇ ಫಸ್ಟ್ ನೋಡ್ಬೋದು. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸು ಫ್ಯಾಮ್ಲಿಗೆ ಶೇರ್ ಮಾಡಿ. ಬನ್ನಿ ಇವಾಗ ಬ್ರೆಡ್ ಆಮ್ಲೆಟ್ಗೆ ಏನೇನು ಬೇಕು ನೋಡೋಣ. ಒಂದು ಮಿಕ್ಸಿಂಗ್ ಬೌಲ್ ತೊಗೋಬೇಕು ಫಸ್ಟು. ಅದಕ್ಕೆ ಮೊಟ್ಟೆ ಒಡೆದಿರೋದನ್ನ ಸೇರಿಸ್ಕೊಬೇಕು. ನಾನಿಲ್ಲಿ ಒಂದು 8 ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ. ಮೊಟ್ಟೆ ಎಲ್ಲ ಸೇರಿಸ್ಕೊಂಡಿದ್ದಾಯಿತು. ಈ 8 ಮೊಟ್ಟೆಲಿ 4 ನಾವು ಬ್ರೆಡ್ ಆಮ್ಲೆಟ್ ಮಾಡ್ಕೊಬೋದು. ಒಂದು ಬ್ರೆಡ್ ಆಮ್ಲೆಟ್ಗೆ 2 ಮೊಟ್ಟೆ ಅಷ್ಟು ಬೇಕು. ಮೊಟ್ಟೆ ಎಲ್ಲ ಸೇರಿಸ್ಕೊಂಡಿದ್ದಾದ್ಮೇಲೆ ಈ ಥರ ಚೆನ್ನಾಗಿ ಬೀಟ್ ಮಾಡ್ಕೊಬೇಕು. ಬೀಟ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದೆರಡು ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊಬೇಕು. ನಾನಿಲ್ಲಿ ಬ್ರೆಡ್ ಆಮ್ಲೆಟ್ಗೆ ಯಾವುದೇ ಪುಡಿಗಳು ಬಳಸ್ತಾ ಇಲ್ಲ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಬೇಕು. ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಬ್ರೆಡ್ ಆಮ್ಲೆಟ್ ಅಂತೂ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸಾದ್ಮೇಲೆ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬೇಕು. ಈ ಬ್ರೆಡ್ ಆಮ್ಲೆಟ್ಗೆ ನಾನು ಒಂದು 2ರಿಂದ 3 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಸಣ್ಣಗೆ ಕಟ್ ಮಾಡಿ ಸೈಡಲ್ಲಿ ಎತ್ತಿಕ್ಕೊತಾ ಇದ್ದೀನಿ. ಯಾಕಂದರೆ ಸಣ್ಣ ಮಕ್ಕಳಿದ್ರೆ ಒಂದು ಹಾಗೆ ಮಾಡಿಕೊಡಿ, ನೀವು ದೊಡ್ಡವ್ರಿಗೆ ಬೇಕಾದ್ರೆ ಅದನ್ನು ಸೇರಿಸಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಬೋದು. ಸಣ್ಣ ಮಕ್ಕಳಾದರೆ ಮೆಣಸಿನ್ಕಾಯೆಲ್ಲ ತೆಗ್ದು ನಾವು ಕೊಡಬೇಕು. ಅದಕ್ಕೆ ನಾವು ಫಸ್ಟೇ ಅವ್ರಿಗೊಂದು ಮಾಡಿಕೊಟ್ರೆ ಆಮೇಲೆ ನಾವು ಮೆಣಸಿನ್ಕಾಯಿ ಸೇರಿಸಿ ಮಾಡ್ಕೊಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ನೋಡೋಣ. ಸ್ಟವ್ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ. ತವಾ ಬಿಸಿ ಆದಮೇಲೆ ಒಂದು ಈ ಥರ 2 ಪೀಸಷ್ಟು ಬೆಣ್ಣೆ ಸೇರಿಸ್ಕೊತಾ ಇದ್ದೀನಿ. ಬೆಣ್ಣೆ ಎಲ್ಲ ಚೆನ್ನಾಗಿ ಈ ಥರ ಕರಗಿಸ್ಕೊಬೇಕು. ಕರಗಿಸ್ಕೊಂಡಿದ್ದಾದ್ಮೇಲೆ ಬ್ರೆಡ್ಡು ಒಂದೊಂದೇ ಸೇರಿಸ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಬ್ರೆಡ್ ಆಮ್ಲೆಟು ಸೂಪರಾಗಿರುತ್ತೆ. ನಾನಿಲ್ಲಿ ಒಂದೊಂದೇ ಬ್ರೆಡ್ಡು ಸೇರಿಸ್ಕೊಂಡು ಒಂದು 4 ಬ್ರೆಡ್ಡು ಈ ಥರ ನಾನು ರೋಸ್ಟ್ ಮಾಡ್ಕೊತೀನಿ. ಒಂದು 4 ಬ್ರೆಡ್ ಆದರೆ ಸಾಕು. ನೋಡಿ, ಈ ಒಂದೇ ಸಲ ಈ ಥರ 4 ಬ್ರೆಡ್ಡು ಸೇರಿಸ್ಕೊಂಡು ರೋಸ್ಟ್ ಮಾಡ್ಕೋಬೋದು. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಎರಡು ಕಡೆನೂ ತಿರುವಾಕಿ ರೋಸ್ಟ್ ಮಾಡ್ಕೊಬೇಕು. ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇಷ್ಟು ರೋಸ್ಟ್ ಮಾಡ್ಕೊಂಡ್ರೆ ಸಾಕು. ಒಂದೊಂದೇ ಈ ಥರ ಮಾಡಿಕೊಂಡು ನಾವು ಒಂದು ತಟ್ಟೆಗೆ ತೆಗ್ದಿಕ್ಕೊಬೇಕು. ಇವಾಗ ಬ್ರೆಡ್ ಎಲ್ಲ ರೋಸ್ಟ್ ಮಾಡ್ಕೊಂಡಿದ್ದಾಯ್ತು. ಬ್ರೆಡ್ ಆಮ್ಲೆಟ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಈ ವಿಡಿಯೋ ಎಂಡರ್ಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಅದೇ ತವಕ್ಕೆ ನಾವು ಒಂದು ಸ್ಪೂನಷ್ಟು ಎಣ್ಣೆ ಸೇರಿಸಿ ನಾವು ರೆಡಿ ಮಾಡಿರೋ ಆಮ್ಲೆಟ್ನ ಒಂದೆರಡು ಸೌಟಷ್ಟು ಸೇರಿಸ್ಕೊಂಡು ತವಾ ಫುಲ್ಲು ಈ ಥರ ಸ್ಪ್ರೆಡ್ ಮಾಡ್ಕೊಬೇಕು. ನೋಡಿ, ಈ ಥರ ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೆ ನಾವು ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೋಬೋದು, ಇಲ್ಲ ನಾವು ಕಲಸಿ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕಾದರೂ ಸೇರಿಸ್ಕೊಬೋದು. ಇದಕ್ಕೆ ಸೇರಿಸ್ಕೊಂಡು ನಾನು ಒಂದು ಪೀಸಷ್ಟು ಬ್ರೆಡ್ ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ. ಈ ಆಮ್ಲೆಟು ಇದೇ ಥರ ದೊಡ್ಡದಾಗಿ ಮಾಡ್ಕೊಬೇಕು. ನಮಗೆ ತವಾ ಎಷ್ಟಾಗ್ಲ ಇದೆಯೋ ಅಷ್ಟಾಗ್ಲೂ ಮಾಡಿಕೊಂಡ್ರೆ ಈ ಥರ ಫೋಲ್ಡಿಂಗ್ ಬರುತ್ತೆ. ಚಿಕ್ಕದಾಗಿ ಮಾಡಿಕೊಂಡ್ರೆ ಫೋಲ್ಡಿಂಗ್ ಬರಲ್ಲ. ನೋಡಿ, ಆಮ್ಲೆಟ್ ಎಲ್ಲ ಚೆನ್ನಾಗಿ ಬೆಂದಿದೆ ಒಂದು ಸೈಡು. ಈ ಥರ ನಾವು ಫೋಲ್ಡಿಂಗ್ ಮಾಡಿಕೊಂಡು ಇನ್ನೊಂದು ಸೈಡು ಸ್ವಲ್ಪ ಬೇಯಿಸ್ಕೊಬೇಕು. ಈ ಥರ ಫೋಲ್ಡಿಂಗ್ ಎಲ್ಲ ಕಡೆನೂ ಮಾಡ್ಕೊಬೇಕು. ಈ ಥರನೇ ಎಲ್ಲ 4 ಕಡೆನೂ ಫೋಲ್ಡಿಂಗ್ ಮಾಡಿಕೊಂಡು ಇನ್ನೊಂದು ಸೈಡು ನಾವು ತಿರುವಾಕಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಈ ಬ್ರೆಡ್ ಆಮ್ಲೆಟ್ ಅಂತೂ ತುಂಬ ರುಚಿಯಾಗಿದೆ, ಟೇಸ್ಟಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ಇವಾಗ ಆಗಿರೋ ಆಮ್ಲೆಟು, ಬ್ರೆಡ್ ಆಮ್ಲೆಟು ಒಂದು ತಟ್ಟೆಗೆ ಸೇರಿಸ್ಕೊಂಡು ಮತ್ತೆ ಇನ್ನೊಂದು ಅದೇ ಥರ ಮಾಡ್ಕೋಬೋದು, ಇಲ್ಲ ಚಿಕ್ಕದಾದರೂ ಮಾಡ್ಕೊಬೋದು.
ನೋಡಿ, ಈ ಬ್ರೆಡ್ ಆಮ್ಲೆಟು ನಾನು ಚಿಕ್ಕದಾಗೆ ಮಾಡ್ಕೋತಾ ಇದ್ದೀನಿ. ಒಂದು ಸೌಟಷ್ಟು ಸೇರಿಸ್ಕೊಂಡು ಒಂದು ಪೀಸ್ ಬ್ರೆಡ್ಡು ಸೇರಿಸಿ ನಾನು ಇದ್ರ ಮೇಲೆ ಒಂದು ಸೌಟಷ್ಟು ನಾನು ಆಮ್ಲೆಟ್ ಸೇರಿಸ್ಕೊತಾ ಇದ್ದೀನಿ. ಈ ಥರ ಚಿಕ್ಕದಾಗಿ ಮಾಡಿಕೊಂಡ್ರೆ ಬ್ರೆಡ್ಡು ಕವರ್ ಆಗಲ್ಲ, ಬ್ರೆಡ್ ಕಾಣಿಸುತ್ತೆ. ಬ್ರೆಡ್ ಕವರ್ ಆಗಬೇಕು ಅಂದರೆ ಇನ್ನೂ ಸ್ವಲ್ಪ ಈ ಥರ ತವಾ ಫುಲ್ಲು ಅವಾಗಲೇ ಮಾಡ್ಕೊಂಡ್ವಲ್ಲ ಫಸ್ಟು, ಆ ಥರ ಮಾಡ್ಕೊಬೇಕು. ಆವಾಗ ಬ್ರೆಡ್ ಕವರ್ ಆಗುತ್ತೆ, ಸೂಪರಾಗಿ ಬರುತ್ತೆ ಬ್ರೆಡ್ ಆಮ್ಲೆಟು. ಇದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ಏನು ಸೇರಿಸ್ಕೊಂಡಿಲ್ಲ, ಹಾಗೆ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಈ ಥರ ಇಷ್ಟ ಆಗಿಲ್ಲ ಅಂದರೆ ಅವ್ರಿಗೆ ಮೊದಲು ನಾವು ಮಾಡ್ಕೊಂಡ್ವಲ್ಲ ಆ ಥರ ಆದರೂ ಮಾಡ್ಕೊಬೋದು. ಇದನ್ನು ಅಷ್ಟೇ ಎರಡು ಕಡೆ ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ಎರಡು ಕಡೆ ಬೇಯಿಸ್ಕೊಂಡಿದ್ದಾಯಿತು. ಇದು ಒಂಥರ ಬರುತ್ತೆ, ಅದು ಒಂಥರ ಬರುತ್ತೆ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ನಾನು ಎರಡೂ ಥರ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಇನ್ನೂ ಒಂದು ಅದೇ ಥರ ಮಾಡ್ಕೊತಾ ಇದ್ದೀನಿ ಬ್ರೆಡ್ ಆಮ್ಲೆಟು. ಈ ಥರ ಪೂರ್ತಿಯಾಗಿ ಸೇರಿಸ್ಕೊಂಡು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಎಲ್ಲ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ತವಾ ಫುಲ್ಲು ಸ್ಪ್ರೆಡ್ ಮಾಡಿಕೊಂಡು ಒಂದು ಸ್ವಲ್ಪ ಸೈಡಲ್ಲಿ ಎಣ್ಣೆ ಸೇರಿಸಿ ಅದೇ ಥರ ಸೇಮು ಒಂದೇ ಒಂದು ಬ್ರೆಡ್ ಸೇರಿಸ್ಕೊಂಡು ನಾವು ಫೋಲ್ಡಿಂಗ್ ಮಾಡಿ ಎರಡು ಕಡೆನೂ ಬೇಯಿಸ್ಕೊಂಡ್ರೆ ಸೂಪರಾಗಿರೋ ಬ್ರೆಡ್ ಆಮ್ಲೆಟ್ ರೆಡಿ ಆಗುತ್ತೆ. ಈ ಬ್ರೆಡ್ ಆಮ್ಲೆಟ್ಗೆ ಯಾವುದೇ ಪುಡಿ ಸೇರಿಸ್ಕೊಳ್ಳೋದು ಬೇಡ, ಹೀಗೆ ಈಸಿಯಾಗಿ ಮಾಡ್ಕೊಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಬೇಡ, ಟೊಮೊಟೊನು ಬೇಡ, ಏನು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ ಅನ್ಸುತ್ತೆ ಇಷ್ಟು ಸೂಪರಾಗಿ ಬಂದಿದೆ ಅಂದರೆ ಅಷ್ಟೇ ಟೇಸ್ಟು ಇದೆ, ರುಚಿಯಾಗಿದೆ. ಇದನ್ನು ಅಷ್ಟೇ ನಾಲ್ಕು ಕಡೆ ಈ ಥರ ಫೋಲ್ಡಿಂಗ್ ಮಾಡಿ ಇನ್ನೊಂದು ಕಡೆ ಬೇಯಿಸ್ಕೊಂಡ್ರೆ ಸೂಪರಾಗಿರೋ ಬ್ರೆಡ್ ಆಮ್ಲೆಟ್ ರೆಡಿ ಆಗುತ್ತೆ. ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ? ನೀವು ಒಂದ್ಸಲ ಟ್ರೈ ಮಾಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಬ್ರೆಡ್ ಆಮ್ಲೆಟ್ ರೆಡಿ, ಸರ್ವ್ ಮಾಡೋಣ ಬನ್ನಿ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ಬ್ರೆಡ್ ಆಮ್ಲೆಟು ನೀವು ಮಧ್ಯದಲ್ಲಿ ಕಟ್ ಮಾಡಿ ಎರಡು ಪೀಸ್ ಥರ ಮಾಡಿ ಮಕ್ಳು ಕೊಡ್ಬೋದು, ಇಲ್ಲ ಹಾಗೆ ತಿಂತೀನಿ ಅಂದರೆ ಹಾಗೆ ಕೊಡಿ. ನಾನಿಲ್ಲಿ ಸಿಂಗಲ್ ಆಗಿ ಬ್ರೆಡ್ ಆಮ್ಲೆಟ್ ಇರೋದು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂದರೆ ತುಂಬ ರುಚಿಯಾಗಿ ಬಂದಿದೆ. ಮಕ್ಕಳು ತುಂಬ ಇಷ್ಟಪಟ್ಟೇ ಪಡ್ತಾರೆ. ನೀವು ಈ ಥರ ಆದರೂ ಕೊಡ್ಬೋದು, ಇಲ್ಲ ಕಟ್ ಮಾಡಿ ಕೊಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ರೆಸಿಪಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಹಾಕೋ ವಿಡಿಯೋ ನೀವೇ ಫಸ್ಟ್ ನೋಡ್ಬೋದು. Thanks for watching. Bye.